ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ 27 ಗುರುವಾರ. ಇಂದಿನ ಶುಭ ಸಂದೇಶ ಲೂಕ 11:14-23. ಈ ಒಂದು ಶುಭ ಸಂದೇಶ ಭಾಗದಲ್ಲಿ ಪ್ರಭು ಯೇಸು ಕ್ರಿಸ್ತರು ದೆವ್ವಗಳನ್ನು ಬಿಡಿಸುತ್ತಿದ್ದರು ಹಾಗೂ ಅದ್ಭುತ ಕಾರ್ಯಗಳನ್ನು ಅಲ್ಲಿ ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಕೆಲವರು ಬಂದು, ಈತನು ಇವುಗಳನ್ನೆಲ್ಲ ಮಾಡುತ್ತಿರುವುದು ದೆವ್ವಗಳ ಒಡೆಯನಾದ ಬೆಲ್ಜೆಬೂಲನ ಶಕ್ತಿಯಿಂದ. ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತರು ದೇವಾದಿದೇವರ ಪುತ್ರನಾಗಿದ್ದರೂ ಅವರು ಮಾಡುತ್ತಿದ್ದ ಒಳ್ಳೆಯ ಕಾರ್ಯಗಳನ್ನು ಕಂಡು ಜನರು ಟೀಕಿಸಿದರು, ಅನುಮಾನಪಟ್ಟರು ಹಾಗೂ ದೆವ್ವದ ಶಕ್ತಿಯಿಂದ ದೆವ್ವವನ್ನು ಬಿಡಿಸುತ್ತಿದ್ದಾರೆ ಎಂದು ವ್ಯಂಗ್ಯವಾಗಿ ಮಾತನಾಡಿದರು. ಆ ದೇವಾದಿದೇವ ಪ್ರಭು ಯೇಸು ಕ್ರಿಸ್ತರಿಗೆ ಜನರು ಹೀಗೆಂದು ಹೀಯಾಳಿಸಿದರೆ, ಟೀಕಿಸಿದರೆ, ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರೆ ನಮ್ಮನ್ನು ಜನರು ಬಿಡುತ್ತಾರೆಯೇ? ಇಲ್ಲ. ನಾವು ಸಹ ಹಲವಾರು ಬಾರಿ ಒಳ್ಳೆಯದನ್ನು ಮಾಡುವಾಗ ಜನರು ಅದನ್ನು ಅಪಹಾರ್ಥ ಮಾಡಿಕೊಂಡು ನಮ್ಮನ್ನು ಟೀಕಿಸಿರಬಹುದು, ಸ್ವೀಕರಿಸದೇ ಇರಬಹುದು, ತಿರಸ್ಕರಿಸಿರಬಹುದು. ಪ್ರಭು ಯೇಸು ಕ್ರಿಸ್ತರನ್ನು ಆ ಜನರು ತಪ್ಪಾಗಿ ತಿಳಿದುಕೊಂಡು ತಿರಸ್ಕರಿಸಿದರೂ ಪ್ರಭು ಯೇಸು ಕ್ರಿಸ್ತರು ಒಂದು ಕಡೆ ಓಡಿ ಹೋಗಿ ಬಾಗಿಲು ಮುಚ್ಚಿಕೊಂಡು ಕುಳಿಯಲಿಲ್ಲ. ಬದಲಾಗಿ ಅವರು ತಾವು ಮಾಡುತ್ತಿದ್ದಂತಹ ಒಳ್ಳೆಯ ಕಾರ್ಯಗಳನ್ನು ಮತ್ತಷ್ಟು ಮಾಡುತ್ತಾ ಮುಂದೆ ಮುಂದೆ ಹೋದರು. ನಮ್ಮ ವಿರುದ್ಧವೂ ಸಹ ನಾವು ಒಳ್ಳೆಯ ಕೆಲಸವನ್ನು ಮಾಡುವಾಗ ನಮ್ಮ ವಿರುದ್ಧ ಜನರು ಅಪಹಾಸ್ಯ ಮಾಡಿದರು, ನಿಂದನೆ ಮಾಡಿದರು, ಅಪಅರ್ಥ ಮಾಡಿಕೊಂಡರು ನಾವು ನಮ್ಮ ಒಳ್ಳೆಯ ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಬಾರದು. ಯಾರೋ ಟೀಕಿಸಿದರು ಎಂದು ನಾವು ಒಳ್ಳೆಯ ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಿ ಸುಮ್ಮನಿರಬಾರದು. ಬದಲಾಗಿ ಪ್ರಭು ಯೇಸುವಿನಂತೆ ಮತ್ತಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಮುಂದುವರಿಯಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.